Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, saree, petticoat, wedding tops, nighty, lehenga, jeans pant, jeans T shirt, kids wear, ಹಲವಾರು ರೀತಿಯ ಮದುವೆ ಸಮಾರಂಭ ಹಾಗೂ ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಅಭಿವೃದ್ಧಿಯ ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಚಿನ್ನ ವೆಂಕಟರಮಣರವರು ಅವಿರೋಧವಾಗಿ ಆಯ್ಕೆ. ಬೈರಗಾನಪಲ್ಲಿ ಗ್ರಾಮ ಪಂಚಾಯಿತಿ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸುವ ಪ್ರಕ್ರಿಯೆದಂತೆ ಈ ದಿನ ಚುನಾವಣೆ ಗೊತ್ತುಪಡಿಸಿದ ಅಧಿಕಾರಿ ಕಲ್ಯಾಣಸ್ವಾಮಿ, ಸಹಾಯಕ ನಿರ್ದೇಶಕರು ರೇಷ್ಮೆ ಇಲಾಖೆ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಎನ್ ಶಂಕರಪ್ಪ ಹಾಗೂ ದ್ವಿತೀಯ ದರ್ಜೆ ಸಹಾಯಕರು ಜಿ ನಾರಾಯಣಸ್ವಾಮಿ, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಗೊತ್ತುಪಡಿಸಿದ ಚುನಾವಣಾ ಅಧಿಕಾರಿ ಕಲ್ಯಾಣಸ್ವಾಮಿರವರು ಮಾತನಾಡಿ, ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಚುನಾವಣೆ ಪ್ರಕ್ರಿಯೆಯಂತೆ ಅಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಸ್ವೀಕರಿತವಾಗಿತ್ತು. ಯಾವುದೇ ಅರ್ಜಿಗಳು ನಿಗದಿತ ಸಮಯಕ್ಕೆ ಬಂದಿಲ್ಲ. ಚುನಾವಣೆ ಪ್ರಕ್ರಿಯೆ ಸಮಯದಲ್ಲಿ ಒಂಬತ್ತು ಸದಸ್ಯರು ಹಾಜರಾಗಿದ್ದು, ಚುನಾವಣೆ ಪ್ರಕ್ರಿಯೆಯಂತೆ ಅಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಿದ ಕಾರಣ ಚಿನ್ನ ವೆಂಕಟರಮಣ ಎಂಬುವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟು ಹದಿನಾರು ಸದಸ್ಯರಿದ್ದು ಏಳು ಸದಸ್ಯರು ಗೈರು ಹಾಜರಾಗಿದ್ದಾರೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಮುಖಂಡರು ರಘುನಾಥ್ ರೆಡ್ಡಿರವರು ಮಾತನಾಡಿ, ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರು ಚಿನ್ನ ವೆಂಕಟ್ರ ಅವರು ಹಾಗೂ ಗೌರವಾನ್ವಿತ ಚುನಾಯಿತ ಸದಸ್ಯರು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಈ ಭಾಗದ ಎಲ್ಲಾ ಮುಖಂಡರಿಗೂ ಕೃತಜ್ಞತೆಗಳನ್ನ ತಿಳಿಸುತ್ತಾ, ಪಂಚಾಯಿತಿ ಅಭಿವೃದ್ಧಿಗೆ ಒಗ್ಗಟ್ಟಿಗೆ ಸದಸ್ಯರು, ಮುಖಂಡರು ಎಲ್ಲರೂ ಸೇರಿ ಅಭಿವೃದ್ಧಿಗೆ ಸಹಕರಿಸುತ್ತೇವೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸದಸ್ಯರು ಬೈರೆಡ್ಡಿರವರು ಮಾತನಾಡಿ, ಈ ದಿನ ಹೊಸದಾಗಿ ಅಧ್ಯಕ್ಷರು ಚಿನ್ನ ವೆಂಕಟರಮಣರವರು ಅವಿರೋಧವಾಗಿ ಆಯ್ಕೆಯಾಗಿರುವುದು ನಮ್ಮ ಸದಸ್ಯರ ಪರವಾಗಿ ಅಭಿನಂದನೆಗಳನ್ನ ತಿಳಿಸುತ್ತೇನೆ. ನಮ್ಮ ಪಂಚಾಯಿತಿ ಯಾವುದೇ ಕೆಲಸ ಆಗಲಿ ಒಳ್ಳೆಯ ಅಭಿವೃದ್ಧಿಗೆ ಸಹಕರಿಸುತ್ತೇವೆ ಎಂಬುದಾಗಿ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರು ಮಾತನಾಡಿ, ಈ ದಿನ ಅಧ್ಯಕ್ಷರ ಚುನಾವಣೆಗೆ ಗೌರವಾನ್ವಿತ ಸದಸ್ಯರು, ಮುಖಂಡರು ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ ಹಾಗೂ ಚುನಾವಣೆ ಗೌರವಾನ್ವಿತ ಸದಸ್ಯರು ಹಾಜರಿದ್ದು ಚಿನ್ನ ವೆಂಕಟರಮಣ, ಶಂಕರಪ್ಪ, ನೇತ್ರಾವತಿ ಮೇಡಂ, ಸಲ್ಮಾ ಖಾನಂ, ಚಂದ್ರಶೇಖರ್, ಬಜ್ಜನ, ಲಕ್ಷ್ಮಿ ಮೇಡಂ, ಗೌರಮ್ಮ, ಲಕ್ಷ್ಮೀದೇವಮ್ಮ ಎಲ್ಲರಿಗೂ ಅಧ್ಯಕ್ಷರು ಕೃತಜ್ಞತೆಗಳನ್ನು ತಿಳಿಸಿದ್ರು. ಅದೇ ರೀತಿ ಗೌರವಾನ್ವಿತ ಮುಖಂಡರು ರಘುನಾಥ್ ರೆಡ್ಡಿ, ಚಂದ್ರಾಬಾಯಿ ರೆಡ್ಡಿ, ಬಜ್ಜಣ್ಣ, ಶಂಕರ್ ರೆಡ್ಡಿ, ವಸುಡ್ಯ ರಘುನಾಥ್ ರೆಡ್ಡಿ, ಜಿಲ್ಲಾರಪಲ್ಲಿ ಶ್ರೀನಿವಾಸ್, ಚಿಲ್ಲಾರಪಲ್ಲಿ ಶ್ರೀನಿವಾಸ್ ರೆಡ್ಡಿ, ಮುರಳಿ, ರವಣಪ್ಪ, ರಘು, ಕೊತ್ತಪಲ್ಲಿ ಲಕ್ಷ್ಮಣ್ ರೆಡ್ಡಿ, ಈ ಭಾಗದ ಮುಖಂಡರು, ಸುತ್ತಮುತ್ತ ಗ್ರಾಮದ ಜನಸಾಮಾನ್ಯರು ಎಲ್ಲರೂ ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಚುನಾವಣೆಗೆ ಸಹಕರಿಸಿದ ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗದವರು, ಗೌರವಾನ್ವಿತ ಚುನಾಯಿತ ಸದಸ್ಯರು, ಎಲ್ಲ ಮುಖಂಡರು ಹಾಗೂ ಚುನಾವಣಾ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಸಕ್ರಿಯ ನಿಷ್ಠಾವಂತ ಅಭಿವೃದ್ಧಿಯ ಚಿಂತಕರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಶಂಕರಪ್ಪರವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದ್ರು.
ಯಾವ ರೀತಿ ಸಹಕಾರ ನೀಡಿ?
ಅಲ್ಲ, ಅವರು ಈಗ ಹೊಸದಾಗಿ ಬಂದಿರುವಂತಹ ಒಂದು ಅಧ್ಯಕ್ಷರು, ಅವ್ರಿಗೂ ಸಹ ಒಂದ್ ಎರಡು ದಿನಗಳ ಒಂದು ಒಂದ್ ಸ್ವಲ್ಪ ದಿನ.
ಹೊಸದಾಗಿ ಹೊಸದಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ವೆಂಕಟರಮಣಪ್ಪನವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವರು ಅಧ್ಯಕ್ಷರಾಗಲು ಸಹಕರಿಸಿದ ಎಲ್ಲ ಪಂಚಾಯತಿ ಮೆಂಬರ್ಗಳಿಗೂ ಅಭಿನಂದನೆಗಳು ಮತ್ತು ಇಲ್ಲಿ ಸೇರಿರುವಂತಹ ಎಲ್ರಿಗೂ ಮತ್ತು ಆ, ಚುನಾವಣಾ ಸಿಬ್ಬಂದಿಗೂ, ಗ್ರಾಮ ಪಂಚಾಯತಿ ಸಿಬ್ಬಂದಿಗೂ ಹಾಗೂ ಪತ್ರಕರ್ತರಿಗೂ ಎಲ್ರಿಗೂ ಅಭಿನಂದನೆಗಳು. ನಮ್ಮ ಪಂಚಾಯತಿಯಲ್ಲಿ ಏನೇ ಸಮಸ್ಯೆಗಳಿದ್ರು ನಾವು ಪಕ್ಷಾತೀತವಾಗಿ ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಸ್ವ ಚರಂಡಿಗಳ ಸ್ವಚ್ಛತೆ ಇರಬಹುದು, ಮತ್ತೆ ಬೀದಿ ದೀಪಗಳಿರ್ಬೋದು, ಎಲ್ಲಾ ಸಮಸ್ಯೆಗಳನ್ನು ನಾವು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಆ, ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸಿ ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುತ್ತೇವೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತೀವಿ.
ಒಟ್ಟು ಹದಿನಾರು ಸದಸ್ಯರು ಈ ಗ್ರಾಮ ಪಂಚಾಯತಿಯಲ್ಲಿ ಇದ್ರು. ಒಂಬತ್ತು ಜನ ಗೌರವಾನ್ವಿತ ಸದಸ್ಯರು ಹಾಜರಾಗಿದ್ದಾರೆ. ಈ ಒಂದು ಆ, ಏಳು ಜನ ಗೈರು ಹಾಜರಾಗಿದ್ದಾರೆ. ಈ ಒಂದು
ಸರ್, ಈ ಈ ದಿನ ಚುನಾವಣೆ ಪ್ರಕ್ರಿಯೆದಂತೆ ಅಧ್ಯಕ್ಷರ ಸ್ಥಾನ ಈ ದಿನದಿಂದ ಅಧಿಕಾರ ಅವಧಿನಲ್ಲಿ ಮುಂಬರುವ ಅಧಿಕಾರ ಇರುವವರೆಗೂ ಅಧಿಕಾರ ಇದೆ.
ಆ, ತ- ಆ, ಅಧಿಕಾರ ಇರುತ್ತೆ. ಇನ್ನು ಅರವತ್ತು ದಿನ, ಆರು ತಿಂಗಳು ಏಳು ತಿಂಗಳಿಗಿದೆ, ಅಲ್ಲಿವರೆಗೂ ಇವರೇ ಮುಂದುವರಿತಾರೆ.
Thank you.
ಈ ದಿನ ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಬೈರಗಾನಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಚುನಾವಣೆ ಇತ್ತು. ಅದರಂತೆ ಇವತ್ತು ಅಧ್ಯಕ್ಷರ ಚುನಾವಣೆಯಲ್ಲಿ ನಾಮಪತ್ರವನ್ನ ಒಬ್ಬರು ಅನುಸೂಚಿತ ಜಾತಿ, ಆ, ಪರಿಶಿಷ್ಟ ಜಾತಿಯವರು ಸಲ್ಲಿಸಿದ್ದಾರೆ. ಇನ್ನು ಯಾವುದೇ ಅರ್ಜಿಗಳು ಬರಲಿಲ್ಲ. ಆಮೇಲೆ ನಾಮಪತ್ರ ಪರ ಪರಿಶೀಲನೆ ಎಲ್ಲ ಆಯ್ತು. ಅದರಲ್ಲಿ ಸಿಂಧುವಾಗಿದೆ, ಕರೆಕ್ಟ್ ಆಗಿದೆ. ಆಮೇಲೆ ಅದು ವಾಪಸ್ಸು ಸಹ ಪಡೀಲಿಲ್ಲ. ಹಾಗಾಗಿ ಇಲ್ಲಿ ಒಂಬತ್ತು ಜನ ನಮ್ಮ ಗ್ರಾಮ ಪಂಚಾಯತಿ ಗೌರವಾನ್ವಿತ ಸದಸ್ಯರುಗಳು ಹಾಜರಾಗಿದ್ದಾರೆ. ಅವರ ನೇತೃತ್ವದಲ್ಲಿ ಸಭೆಯನ್ನ ನಡೆಸಿ ಇವರನ್ನ ನಾವು ಆಯ್ಕೆ ಮಾಡಲಾಗಿದೆ. ಆ, ಈ ಶ್ರೀ ಅವರ ಹೆಸರು ಚಿನ್ನ ವೆಂಕಟರಮಣಪ್ಪ, ಆ, ತಂದೆ ನಲ್ಲಪ್ಪ, ಬೈಕೊತ್ತೂರು. ಒಬ್ಬರೇ ಅರ್ಜಿ ಸಲ್ಲಿಸಿದ್ರಿಂದ ಇವರನ್ನ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಅಂತ ಹೇಳಿ ರೇಷ್ಮೆ ಸಹಾಯಕ ನಿರ್ದೇಶಕ ಕೆಲಸ ನಿರ್ವಹಿಸ್ತಾ ಇದ್ದೀರಿ. ಈಗ ನಮ್ಮ ಡಿ ಸಿ ಆದೇಶದ ಪ್ರಕಾರ ನಾವು ಗೊತ್ತುಪಡಿಸಿದ ಅಧಿಕಾರಿಯಾಗಿ ಚುನಾವಣಾ ಕಾರ್ಯನಿರ್ವಹಿಸಕ್ಕೆ ಬಂದಿದ್ದೀರಿ. ತಮ್ಮ ನಿಮ್ಮ ಸದಸ್ಯರು, ಗೌರವಾನ್ವಿತ ಸದಸ್ಯರು, ಆ, ಸುಸ್ವಾಗತ. ಆ, ಈಗ ನಮ್ದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಮೂವತ್ತು ನಿಮಿಷದವರೆಗೂ ನಾವು ಇಲ್ಲಿ ನಾಮಪತ್ರವನ್ನ ಇಶ್ಯೂ ಮಾಡ್ತೀವಿ, ನಾವು ತಗೊಂತೀವಿ. ಈಗ ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಆಗಿರೋದ್ರಿಂದ ಈಗ ನಾಮಪತ್ರ ಸ್ವೀಕರಣೆ ಮಾಡೋ ಸಮಯ ಮುಗೀತು.
ಅಲ್ಲಿಗೆ ನಮಗೀಗ ಈ ನಾಮಪತ್ರ ಸ್ವೀಕೃತಿ ಸಮಯ ಮುಗಿದಿರೋದ್ರಿಂದ ನಮಗೆ ಒಂದು ನಾಮಪತ್ರ ಬಂದಿದೆ, ಒಂದು ನಾಮಪತ್ರ ಬಂದಿದೆ. ಈಗ ಇದನ್ನ ನಾವು ಹನ್ನೆರಡು ಗಂಟೆ ಒಳಗೆ ಪರಿಶೀಲನೆ ಮಾಡ್ತೀನಿ. ಇದು ಫಿಟ್ ಇದೆಯೋ ಇಲ್ವೋ, ದಾಖಲಾತಿ ಇದೆಯೋ ಇಲ್ವೋ ಅನ್ನೋದನ್ನ. ಆಮೇಲೆ ಹನ್ನೆರಡು ಗಂಟೆ ಆದ್ಮೇಲೆ ನೀವು ಇದನ್ನ ವಾಪಸ್ ಪಡಿಬೋದು, ಅದಕ್ಕೂ ಅವಕಾಶ ಇದೆ.
ಇರ್ತಾರೆ ಇಬ್ರು ಏನಾದ್ರು.